Taste Daily. Taste the Daily.
ಮೇಲ್ಸೇತುವೆ ಮತ್ತು ಸರ್ವಿಸ್ ರಸ್ತೆ ನಿರ್ಮಾಣ ಮಾಡುವಂತೆ ಆಗ್ರಹ ಕೇಳಿ ಬಂದಿದೆ. ನಿರ್ಮಿಸದೆ ಹೋದರೆ ರಾಷ್ಟ್ರೀಯ ಹೆದ್ದಾರಿಯನ್ನ ಬಂದ್ ಮಾಡ್ತೇವೆ ಅಂತ ಹೇಳಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ಬಳ್ಳಾರಿಯ ಚಿಲಕನಹಟ್ಟಿ ಹಾರುಬನಹಳ್ಳಿ ಗ್ರಾಮಸ್ಥರ ಎಚ್ಚರಿಕೆ ಇದು. ಅಲ್ಲೊಂದು ಫ್ಲೈಓವರ್ ನಿರ್ಮಾಣ ಮಾಡಿ, ಮೇಲ್ಸೇತುವೆ ನಿರ್ಮಿಸಿ, ಜೊತೆಗೆ ಸರ್ವಿಸ್ ರಸ್ತೆಯನ್ನು ನಿರ್ಮಿಸಿ. ಇವೆರಡೂ ಇಲ್ಲದ ಕಾರಣಕ್ಕಾಗಿ ಅಪಘಾತಗಳು ಜಾಸ್ತಿ ಆಗ್ತಾ ಇದ್ದಾವೆ. 3 ವರ್ಷಗಳಲ್ಲಿ 35ಕ್ಕೂ ಹೆಚ್ಚು ಅಪಘಾತಗಳು ಸಂಭವಿಸಿದ್ದಾವೆ. ಹಲವರು ಸಾವನ್ನಪ್ಪಿದ್ದಾರೆ. ಅವೈಜ್ಞಾನಿಕ ರಸ್ತೆ ನಿರ್ಮಾಣ ಅಪಘಾತಕ್ಕೆ ಕಾರಣವಾಗ್ತಾ ಇದೆ. 2 ಗ್ರಾಮಗಳ ಮಧ್ಯೆ ರಸ್ತೆ ದಾಟುವುದಕ್ಕೆ ಮೇಲ್ಸೇತುವೆ ನಿರ್ಮಿಸಿಲ್ಲ. ಹೀಗಾಗಿ ಮೇಲ್ಸೇತುವೆ ರಸ್ತೆ ನಿರ್ಮಿಸಬೇಕು ಅಂತ ಹೇಳಿ ಒತ್ತಾಯ ಕೇಳಿ ಬಂದಿದೆ. ಎಸಿ ಗ್ರಾಮದಲ್ಲಿ ಮೇಲ್ಸೇತುವೆ ಇಲ್ಲ. ನೇರವಾಗಿ ಈ ಗ್ರಾಮದ ಜನ ಹೈವೇನಲ್ಲೇ ಓಡಾಡಬೇಕು. ಆ ಭಾಗದಿಂದ ಈ ಭಾಗಕ್ಕೆ ಬರಬೇಕು ಅಂತ ಹೇಳಿದ್ರು ಕೂಡ ಕಷ್ಟವಾಗುತ್ತೆ. ಯಾಕಂದರೆ ಹೈವೇ ಎನ್ನುವ ಕಾರಣಕ್ಕಾಗಿ ನಿರಂತರವಾಗಿ ರಸ್ತೆಗಳ ಮೇಲೆ ವಾಹನಗಳ ಓಡಾಟ ಇದ್ದೇ ಇರುತ್ತೆ. ಅತ್ಯಂತ ವೇಗವಾಗಿ ಚಲಿಸುವಂಥ ವಾಹನಗಳ ಮಧ್ಯೆ ಅಲ್ಲಿನ ಗ್ರಾಮಸ್ಥರು ಆ ಭಾಗದಿಂದ ಈ ಭಾಗಕ್ಕೆ ಅಥವಾ ಈ ಭಾಗದಿಂದ ಆ ಭಾಗಕ್ಕೆ ಬರಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಇದರಿಂದ ಅನಾನುಕೂಲಗಳು ಜಾಸ್ತಿ ಆಗ್ತಾ ಇದ್ದಾವೆ, ಅಪಘಾತಗಳು ಜಾಸ್ತಿ ಆಗ್ತಾ ಇದ್ದಾವೆ. ಈ ಗ್ರಾಮಸ್ಥರಲ್ಲಿ ಭಯ ಶುರುವಾಗಿದೆ. ಹೀಗಾಗಿ ಮೇಲ್ಸೇತುವೆ ನಿರ್ಮಿಸಿ ಮತ್ತು ಸರ್ವಿಸ್ ರೋಡನ್ನು ನಿರ್ಮಿಸಿ ಅಂತ ಹೇಳಿ ಆಗ್ರಹಿಸ್ತಾ ಇದ್ದಾರೆ.